ನನ್ನ ಹೆಸರು ಶಶಿಕುಮಾರ್ ಅಂತ. ನಮ್ಮದು ಇಲ್ಲೇ ಪಿಚ್ಚಲ್ಲಿ ಗ್ರಾಮ, KGF taluk, ಕೋಲಾರ ಜಿಲ್ಲೆ. ನಾನು ಆಸ್ಟ್ರೇಲಿಯಾಗೆ ಹೋಗಿ 18ನೇ ವರ್ಷ ಇದು, 18 ವರ್ಷ ಆಗಿದೆ. ಕಳೆದ ಒಂದು 12 ವರ್ಷದಿಂದ ಪಿಚ್ಚಲ್ಲಿ ಶಾಲೆ ಅಂದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಆ ಶಾಲೆಗೆ ಬುಕ್ಸು, ಟೇಬಲು ಮತ್ತು ಡೆಸ್ಕ್ಸು, TV, computers, almirah ಇಂಥದ್ದು ಕೊಡೋದು ಸ್ಟಾರ್ಟ್ ಮಾಡಿದೆ. ಒಂದೇ ಶಾಲೆಯಲ್ಲಿ ಬಡವರು ಇರ್ತಾರ ಅನಿಸ್ತು ನನಗೆ. 4 ವರ್ಷ ಹಿಂದೆ ಇನ್ನಷ್ಟು ಸ್ಕೂಲ್ನ ಆ್ಯಡ್ ಮಾಡಿಕೊಂಡೆ. ಅಂದರೆ ನಮ್ಮ ಗ್ರಾಮ ಪಂಚಾಯತಿ ಶಾಲೆಗಳು, ಪೆದ್ದಪಲ್ಲಿ ಶಾಲೆಗೆ ಬಂದು ಒಂದು ಬೀರು ಕೊಟ್ಟಿದ್ದೀನಿ, ಒಂದು ಸತಿ ನೋಟ್ಬುಕ್ಸ್ ಕೊಟ್ಟೆ, ಆಮೇಲೆ ಬ್ಯಾಗ್ಸ್ ಕೊಟ್ಟಿದ್ದೀನಿ. ಆಮೇಲೆ ರಾಗಡಹಳ್ಳಿ ಪಕ್ಕದಲ್ಲಿ ಘಟ್ರಾಗಡಹಳ್ಳಿ ಆ ಸ್ಕೂಲ್ಗೆ ಬಂದು ಒಂದು ಅಲ್ಮಿರಾ ಮತ್ತು ಒಂದು ವಾಟರ್ ಫಿಲ್ಟರ್ ಹಾಕ್ಸ್ಕೊಟ್ಟಿದ್ದೀನಿ. ಮತ್ತು ಘಟ್ಟಕಾಮದೇನಹಳ್ಳಿ ಶಾಲೆಗೆ, ಆ ಶಾಲೆಗೆ ನಲಿ ಕಲಿ ಚೇರ್ಸ್ ಮತ್ತು ಒಂದು ಕಂಪ್ಯೂಟರ್ ಕೊಟ್ಟಿದ್ದೀನಿ. ಈ ಸಲ ಒಂದು ಅಲ್ಮಿರಾ ಕೊಟ್ಟಿದ್ದೀನಿ. ಮತ್ತು ಅದೇ ರೀತಿ ಪಕ್ಕದ ಗ್ರಾಮ ಕೂಡುಗಲ್ ಗ್ರಾಮಕ್ಕೆ ಒಂದು ಅಲ್ಮಿರಾ, ಒಂದು ಕಂಪ್ಯೂಟರ್ ಮತ್ತು ಈ ವರ್ಷ ಬಂದು ಒಂದು ಆಫೀಸ್ ಟೇಬಲ್ ಮತ್ತು ಚೇರ್ಸ್ ಕೊಟ್ಟಿದ್ದೀನಿ. ಪಿಚ್ಚಲ್ಲಿ ಗ್ರಾಮ, ನಮ್ಮ ಗ್ರಾಮ ಬಂದು 12 ವರ್ಷ ಡೊನೇಷನ್, ನಾನ್ ಸ್ಟಾಪ್ ಡೊನೇಷನ್. ನಮ್ಮೂರ ಶಾಲೆಗೆ 12 ವರ್ಷ ಕಂಟಿನ್ಯೂಸ್ ನೋಟ್ಬುಕ್ಸ್ ಎಲ್ಲ ಮಕ್ಕಳಿಗೆ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಪ್ರತಿ ವರ್ಷ ಒಂದೊಂದು ಐಟಮ್, ಅಂದರೆ ನ್ಯಾಷನಲ್ ಲೀಡರ್ಸ್ ಫೋಟೋ, ರಾಷ್ಟ್ರ ಲೀಡರ್ಸ್ ಇರ್ತಾರಲ್ಲ ಅವ್ರ ಫೋಟೋಸ್, ಮತ್ತು ಕಂಪ್ಯೂಟರ್ಸ್, 2 ಕಂಪ್ಯೂಟರ್ ಕೊಟ್ಟಿದ್ದೀನಿ. ಮತ್ತು ಇದು ಡೆಸ್ಕ್ಸ್ ಕೊಟ್ಟಿದ್ದೀನಿ, ಡೆಸ್ಕ್ಸು ಮತ್ತು ಕಬೋರ್ಡ್ಸ್, 2 ಕಬೋರ್ಡ್ ಕೊಟ್ಟಿದ್ದೀನಿ. ಮತ್ತು ಪ್ರಿಂಟ್ರ್ ಒಂದು ಕೊಟ್ಟಿದ್ದೀನಿ. ಇದು ಆದ ನಂತರ ಆಂಗ್ಲ ಶಾಲೆಗೆ ಬಂದು 4 ವರ್ಷದಿಂದ ಕೊಡ್ತಾಯಿದ್ದೀನಿ. ಒಂದು UPS ಹಾಕ್ಸ್ಕೊಟ್ಟೆ ಫಸ್ಟು. UPS ಆದಮೇಲೆ ಒಂದು ಆಫೀಸ್ ಟೇಬಲ್, ಎರಡು ಟೇಬಲು ಜೊತೆಗೆ ಒಂದು ಪ್ರೊಜೆಕ್ಟ್ರು, ಆ ಪ್ರೊಜೆಕ್ಟರ್ ಜೊತೆಗೆ ಈಗ ಬಂದು ಮ್ಯೂಸಿಕ್ ಸಿಸ್ಟಮ್ ಕೇಳಿದ್ದಾರೆ, ಆ ಮ್ಯೂಸಿಕ್ ಸಿಸ್ಟಮ್ ಕೊಡ್ತಾಯಿದ್ದೀನಿ ಈ ವರ್ಷ. ಗನ್ನೇರ್ಲಹಳ್ಳಿ ಪಕ್ಕದಲ್ಲೇ ಆ ಶಾಲೆಗೆ ಈ ವರ್ಷ ಫಸ್ಟ್ ಸ್ಟಾರ್ಟ್ ಮಾಡಿದ್ದೀನಿ ಒಂದು ಅಲ್ಮಿರಾ, ಅಂದರೆ ಅಲ್ಮಿರಾ ಈ ವರ್ಷ ಕೊಟ್ಟಿದ್ದೀನಿ. ಮತ್ತು ಪಂತ್ನಲ್ಲಿ ಆ ಶಾಲೆಗೆ ಎರಡನೇ ವರ್ಷ, ಹೋದ ವರ್ಷ ಬಂದು ಅವ್ರಿಗೆ 2 ಬೀರೋ ಕೊಟ್ಟಿದ್ದೆ. ಈ ವರ್ಷ ಒಂದು 2 ಆಫೀಸ್ ಟೇಬಲ್ಸ್ ಕೊಡ್ತಾ ಇದ್ದೀನಿ. ಅದು ಪ್ರೋಗ್ರಾಮ್ ನಾಳೆ ಇದೆ. ಇದೆಲ್ಲ ಇಲ್ದಿರ KGF girls college, ಆ ಕಾಲೇಜ್ಗೆ ಬಂದು ಒಂದು ಆಫೀಸ್ ಚೇಂಬರೇ ಕಟ್ಸ್ಕೊಟ್ಟಿದ್ದೀನಿ. ಜೊತೆಗೆ 2 ಕಂಪ್ಯೂಟರ್ ಮತ್ತು ಆಫೀಸ್ ಟೇಬಲ್ ಫುಲ್ ಫರ್ನಿಚರು, ಅದು ಫುಲ್ ಫರ್ನಿಷ್ ಮಾಡಿದ್ದೀನಿ. ಇದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮಾತ್ರ. ಇದು ಅಲ್ದಿರ ಮಂಗಳೂರು ಡಿಸ್ಟಿಕಲ್ಲಿ ಅಲ್ಲಿ ಬಂದು 4 ಶಾಲೆಗಳಿಗೆ ಕೊಟ್ಟಿದ್ದೀನಿ. ಒಂದು ಶಾಲೆಗೆ ಬಂದು ಕಂಪ್ಯೂಟರು, ಇನ್ನೊಂದು ಶಾಲೆಗೆ ಬಂದು ನಲಿಕಲಿ ಚೇರ್ಸು, ಇನ್ನೊಂದು ಶಾಲೆಗೆ ಬಂದು ಮತ್ತೆ ಕಂಪ್ಯೂಟ್ರೆ. ಈ ಥರ 3 ಕಂಪ್ಯೂಟರು ನಲಿಕಲಿ ಚೇರ್ಸ್ ಕೊಟ್ಟಿದ್ದೀನಿ ಮಂಗಳೂರಲ್ಲಿ. ಇದು ನನ್ನ ಜರ್ನಿ ಬಂದು ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕನ್ನಡ ಶಾಲೆಗಳು ಮಾತ್ರ ನಾನು ಡೊನೇಟ್ ಮಾಡ್ತೀನಿ, ಯಾಕಂದ್ರೆ ನಾವು ಹುಟ್ಟಿದ್ದು ಕರ್ನಾಟಕದಲ್ಲಿ, ಅದರಿಂದ. ಬಟ್ ಅಭಿಮಾನ ಎಲ್ಲ ಕಡೆ ಇರುತ್ತೆ. ನಾವು ಭಾರತೀಯರು, ನಾವು ಮನುಷ್ಯರು, ಇವೆಲ್ಲ ಈ ಥರ ಇರುತ್ತೆ. ನನಗೆ ಎಲ್ಲ ಕಡೆ ನಾನು ಡೊನೇಟ್ ಮಾಡ್ಕೊಂಡೆ, ಆದಷ್ಟು ನಾನು ಡೊನೇಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ನನ್ನ ಜೀವನ ಸಾಗಿಸ್ಕೊಂಡು. ಈ ಡೊನೇಷನ್ಗೋಸ್ಕರ ನನ್ನ ವೃತ್ತಿ ಅಂದರೆ ನಾನು ಟೆಕ್ನಿಷಿಯನ್ ಕೆಲಸ ಮಾಡಿಕೊಂಡು ಅಲ್ಲಿ ಆಸ್ಟ್ರೇಲಿಯಾದಲ್ಲಿ ಅಫಿಷಿಯಲ್ ಕ್ರಿಕೆಟ್ ಅಂಪೈರ್ ನಾನು ಕ್ಲಬ್ಗೆ ಭಾನುವಾರ ಹೋಗಿ ಅಂಪೈರ್ ಕೆಲಸ ಮಾಡಿ ಆ ಬಂದಿರೋದು ಹಣವನ್ನು ನಾನು ಸಪ್ರೇಟಾಗಿ ಅಕೌಂಟಲ್ಲಿ ಇಟ್ಕೊಂಡು ಆ ಹಣವನ್ನೆಲ್ಲ ಬಂದು ಇಲ್ಲಿ ಬಡವರಿಗೆ ಎಲ್ಲ ಶಾಲೆಗಳಿಗೆ ಹಂಚ್ಕೊಂಡು ಹೋಗ್ತಾ ಇದ್ದೀನಿ. ಇದು ಎಷ್ಟು ವರ್ಷ ಆಗುತ್ತೋ ಅಷ್ಟು ನಾನು ಜರ್ನಿಯಲ್ಲಿ ಸಾಗಿಸ್ಕೊಂಡು ಹೋಗ್ತಾ ಇರ್ತೀನಿ. ವರ್ಷಕ್ಕೊಂದ್ಸಲಿ ನಾನು ನಮ್ಮೂರು ಪಿಚ್ಚಲ್ಲಿ ಗ್ರಾಮ ಜಾತ್ರೆಗೋಸ್ಕರ ಬರ್ತೀನಿ ಯುಗಾದಿ ಹಬ್ಬದ ಟೈಮಲ್ಲಿ. ಅದ್ರ ಜೊತೆಗೆ ಈ ಸರ್ಕಾರಿ ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ನಾನು ಎಲ್ಲ ಶಾಲೆಗಳಿಗೆ ಡೊನೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಬಂದು 20 ದಿವಸ ಬರ್ತೀನಿ ಪ್ರತಿ ವರ್ಷ. ಆ 20 ದಿವಸದಲ್ಲಿ ನಾನು ಎಲ್ಲ ಶಾಲೆಗಳಿಗೆ ಪ್ಲಸ್ ನಮ್ಮೂರು ಜಾತ್ರೆ ಸೇರಿಸಿ ನಾನು ಮುಗಿಸ್ಕೊಂಡು ಹೋಗ್ತೀನಿ. ನನ್ನ ಸರ್ಕಾರಿ ಶಾಲೆಗಳಂದ್ರೆ ಅಲ್ಲೇ ಬಡವರು ಬರೋದು. ಸರ್ಕಾರಿ ಶಾಲೆಗಳಿಗೆ ಬಡವರು ಎಲ್ಲಿ ಸಿಗ್ತಾರೆ ಅಂದರೆ ಸರ್ಕಾರಿ ಶಾಲೆಗೆ ಮಾತ್ರ. ಯಾಕಂದ್ರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂದರೆ ಅವ್ರ ಹತ್ರ ದುಡ್ಡು ಇರುತ್ತೆ, ಫೀಸ್ ಪೇ ಮಾಡಿ ಅಲ್ಲಿ ಹೋಗ್ತಾರೆ. ಬಡವರು ಅವ್ರು ಬರೋದು ನಮ್ಮ ಕನ್ನಡ ಶಾಲೆಗಳಿಗೆ ಮಾತ್ರ. ಸೊ ಅದಕ್ಕೆ ಅಲ್ಲಿ ಕೊಡ್ತಾ ಇದ್ದೀನಿ.